Saregamapa Kannada ಸೀಸನ್ನ ಇಪ್ಪತ್ತೊಂದರ ಶೋನ ಸ್ಪರ್ಧಿಯಾಗಿದ್ದ ಗಾಯಕಿ ಲಹರಿ ಮಹೇಶ್ ಅವರು ತಮ್ಮ ಗಾಯನದಿಂದಲೇ ಕನ್ನಡಿಗರ ಮನಸ್ಸನ್ನು ಗೆದ್ದಿದ್ದರು. ಲಹರಿ ಕಂಠಸಿರಿಯನ್ನು ಕೇಳಿದವರು ಈ ಹುಡುಗಿ ಜೂನಿಯರ್ ಶ್ರೇಯಾ ಘೋಷಾಲ್ ಅಂತ ಕರೆದಿದ್ದರು. ಆದರೆ ಲಹರಿ ಫಿನಾಲೆಗೆ ಸ್ಥಾನ ಪಡೆಯಲಿಲ್ಲ. ಆ ಬಗ್ಗೆ ಸಾಕಷ್ಟು ಚರ್ಚೆ ಆಗಿತ್ತು. ಇದೀಗ ಲಹರಿ ಮಹೇಶ್ ಕಡೆಯಿಂದ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಸರಿಗಮಪ ಶೋನ ಫಿನಾಲೆಗೆ ಲಹರಿ ಆಯ್ಕೆ ಆಗಲಿಲ್ಲ ಎಂಬ ಬೇಸರವನ್ನು ಕಳೆಯುವಂತಹ ಸುದ್ದಿಯೊಂದು ಈಗ ಹೊರಬಿದ್ದಿದೆ. ಅದೇನಪ್ಪಾ ಅಂದ್ರೆ, ಖ್ಯಾತ ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಅವರು ಲಹರಿಗೆ ಚಾನ್ಸ್ ನೀಡಿದ್ದಾರೆ. ಆದರೆ ಯಾವ ಹಾಡು, ಯಾವ ಸಿನಿಮಾ ಅನ್ನೋದು ಗೊತ್ತಿಲ್ಲ. ಇದರ ಬಗ್ಗೆ ಲಹರಿ ಒಂದು ಪೋಸ್ಟ್ ಹಂಚಿಕೊಂಡಿದ್ದು, ನಿಮ್ಮ ಜೊತೆ ಕೆಲಸ ಮಾಡಿದ್ದಕ್ಕೆ ತುಂಬಾ ಕೃತಜ್ಞಳಾಗಿದ್ದೇನೆ ಸರ್, ಅವಕಾಶಕ್ಕಾಗಿ ಧನ್ಯವಾದಗಳು ಎಂದು ಅರ್ಜುನ್ ಜನ್ಯ ಜೊತೆ ಇರುವ ಫೋಟೋವನ್ನು ಹಂಚಿಕೊಂಡಿದ್ದಾರೆ. ಸರಿಗಮಪ ಶೋನಲ್ಲಿ ಅರ್ಜುನ್ ಜನ್ಯ ಕೂಡ ಓರ್ವ ಜಡ್ಜ್ ಆಗಿ ಕೆಲಸ ಮಾಡುತ್ತಾರೆ. ಆ ಶೋನಲ್ಲಿ ಹಾಡಿದ ಅನೇಕರಿಗೆ ಅರ್ಜುನ್ ಜನ್ಯ ಅವರು ಸಿನಿಮಾದಲ್ಲಿ ಅವಕಾಶ ನೀಡಿದ್ದಾರೆ. ಇದೇ ಸೀಸನ್ ನಲ್ಲಿ ಗಾಯಕ ಬಾಳು ಬೆಳಗುಂದಿ ಅವರಿಗೂ ಕೂಡ ಅರ್ಜುನ್ ಜನ್ಯ ಬ್ರಾಟ್ ಸಿನಿಮಾದಲ್ಲಿ ಚಾನ್ಸ್ ಕೊಟ್ಟಿದ್ದಾರೆ. ಈಗ ಲಹರಿಗೂ ಅವಕಾಶ ನೀಡಿದ್ದಾರೆ. ಇನ್ನು ಲಹರಿ ಹಂಚಿಕೊಂಡಿರುವ ಪೋಸ್ಟ್ಗೆ ಅನೇಕರು ಕಾಮೆಂಟ್ ಮಾಡಿದ್ದಾರೆ. ಸೋತು ಗೆದ್ದವಳು ನಮ್ಮ ಲಹರಿ, ಸಾರ್ಥಕ ಆಯಿತು ಸರ್, ದೇವರು ಒಳ್ಳೇದು ಮಾಡಲಿ ಸರ್, ನಿಮಗೆ ಒಳ್ಳೆಯ ಪ್ರತಿಭೆಯನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ. ಮುಂದಿನ ಐದು ವರ್ಷದಲ್ಲಿ ಕರ್ನಾಟಕದ ಶ್ರೇಯಾ ಘೋಷಾಲ್ ಆಗಿ ಮಿಂಚುತ್ತೀಯ ಬಿಡು ತಂಗಿ, ಅಷ್ಟೊಂದು ಸ್ವೀಟ್ ಆಗಿದೆ ನಿನ್ನ ಕಂಠ. ಗೆದ್ದವರು ಇತಿಹಾಸವನ್ನು ಸೃಷ್ಟಿಸಿದರೆ ಸೋತವರು ಚರಿತ್ರೆಯನ್ನು ಸೃಷ್ಟಿ ಮಾಡುವ ಹಾಗೆ ನಿನ್ನ ಜೀವನವಾಗಲಿ, ಶುಭವಾಗಲಿ ಎಂದೆಲ್ಲ ಅನೇಕರು ಕಾಮೆಂಟ್ ಮೂಲಕ ಶುಭ ಹಾರೈಸಿದ್ದಾರೆ.